Mala checkpost ಬಳಿನೂ ದಾಖಲೆ ಇಲ್ಲದಂತಹ ಹಣವನ್ನ ವಶಪಡಿಸಿಕೊಳ್ಳಲಾಗಿದೆ. ಎಲ್ಲಿ ಇದು Mala Checkpost? Udupi ಜಿಲ್ಲೆ Karkala ತಾಲೂಕಿನಲ್ಲಿರುವಂತಹ Mala Checkpost ಬಳಿ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ಮಾಳ ಚೆಕ್ಪೋಸ್ಟ್ನಲ್ಲಿ ತಪಾಸಣೆಯನ್ನ ನಡೆಸಲಾಗ್ತಾ ಇತ್ತು. ತಪಾಸಣೆಯ ಸಂದರ್ಭದಲ್ಲಿ 1.5 ಲಕ್ಷ ರೂಪಾಯಿ ಹಣವನ್ನ ಪತ್ತೆ ಹಚ್ಚಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. Balakrishna ಮತ್ತು Saiyad ಮುಹಿನುಲ್ಲಾ ಇವರಿಗೆ ಸೇರಿದಂತಹ ಹಣ ಅನ್ನೋದು ಗೊತ್ತಾಗ್ತಾ ಇದೆ. Karkala ತಹಶೀಲ್ದಾರ್ನ ವಶಕ್ಕೆ ಈಗ ಆ ಹಣ ಹೋಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಥವಾ ತಹಶೀಲ್ದಾರ್ ಅದನ್ನ ಇಲ್ಲ ಈಗ ವಶಕ್ಕೆ ಪಡಿಸ್ಕೊಂಡಿದ್ದಾರೆ. ಯಾವ ಉದ್ದೇಶಕ್ಕಾಗಿ 1.5 ಲಕ್ಷ ಹಣವನ್ನ ತೆಗೆದುಕೊಂಡು ಹೋಗಲಾಗ್ತಾ ಇತ್ತು? ಚುನಾವಣಾ ಅಕ್ರಮ ನಡೆಸುವಂತ ನಿಟ್ಟಿನಲ್ಲಿ ಏನಾದರೂ ಈ ಹಣವನ್ನ ತೆಗೆದುಕೊಂಡು ಹೋಗಲಾಗ್ತಾ ಇತ್ತಾ? ಈ ತರದ ಮಾಹಿತಿಯನ್ನ ಇನ್ನು ಕಲೆ ಹಾಕಬೇಕಾಗಬೇಕಾದಂತ ಕಾರ್ಯ ನಡೀತಾ ಇದೆ. ಹರೀಶ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಹರೀಶ್, ಇವ್ರ ಹಿನ್ನೆಲೆ ಇಬ್ರದ್ದು ಏನಾದ್ರು ರಾಜಕೀಯ ಹಿನ್ನೆಲೆ ಹೊಂದಿ ಈ ತರ ದುಡ್ಡನ್ನ ತೆಗೆದುಕೊಂಡು ಹೋಗ್ತಾ ಇದ್ದಿದ್ದ ಅಥವಾ ಬೇರೆ ಯಾವ ಉದ್ದೇಶಕ್ಕಾಗಿ ತೆಗೆದುಕೊಂಡು ಹೋಗ್ತಾ ಇದ್ದಿದ್ದಂತೆ ಏನಾದ್ರು ತಿಳಿದು ಬಂದಿದೆ ಹರೀಶ್?
ಅಂದ್ರೆ ನಿನ್ನೆ ರಾತ್ರಿ ಈ ವೇಳೆ ನಡೆದಿರುವಂತಹ ಘಟನೆ ಏನು ಕಾರ್ಕಳದ ಮಾಲ ಚೆಕ್ ಪೋಸ್ಟ್ ನ ಬಳಿಯಲ್ಲಿ ನಡೆದಿರುವಂತದ್ದು. ಸುಮಾರು 1.5 ಲಕ್ಷ ಹಣವನ್ನ ಇವರು ಸಾಗಾಟ ಮಾಡ್ತಾ ಇದ್ರು. ಆದ್ರೆ ಈ ಹಣಕ್ಕೆ ಯಾವುದೇ ರೀತಿಯ ದಾಖಲೆಗಳ ಅವರ ಬಳಿಯಲ್ಲಿ ಇರಲಿಲ್ಲ. ಆದ್ರೆ ಅವರು ಈ ತನಕ ಯಾವುದೇ ರಾಜಕೀಯ ದಲ್ಲಿ ನಿರತರಾದ ವ್ಯಕ್ತಿಗಳು ಅನ್ನೋ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ. ಆದ್ರೆ ಅವರು ಬೇರೆ ಉದ್ದೇಶಕ್ಕೆ ಏನು ಅವರ ಬಿಸ್ನೆಸ್ ನ ಉದ್ದೇಶಕ್ಕೆ ತಗೊಂಡು ಹೋಗ್ತಿದ್ದಾರೆ ಅನ್ನುವ ಕಾರಣವನ್ನ ನೀಡಿರ್ತಾರೆ ಮಾಂತೇಶ್.
Okay, thank you Harish.